ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯರು ಯಾವೆಲ್ಲ ಆಹಾರನ ತಿಂದರೆ ಹುಟ್ಟುವಂಥ ಮಗು ಗುಂಡು ಗುಂಡಾಗಿ ಹುಟ್ಟುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಆರು ಆಹಾರ ಪದ್ಧತಿಗಳ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ನೀವು ಹಾಲನ್ನು ಕುಡಿಬೇಕು. ಪ್ರತಿದಿನ ಹಾಲನ್ನು ಕುಡಿಬೇಕು. ಈ ಹಾಲಿನಲ್ಲಿ ಕ್ಯಾಲ್ಶಿಯಂ ಅಂಶ ಇರುತ್ತೆ, ಹಾಗೆ ವಿಟಮಿನ್ ಡಿ, ಹಾಗೆ ಪ್ರೋಟೀನ್ ಇರುತ್ತೆ. ಇದರಲ್ಲಿ ಈ ಎಲ್ಲ ಅಂಶ ಇರೋದ್ರಿಂದ ನಿಮ್ಮ ಮಗುವಿನ ಹಲ್ಲು ಗಟ್ಟಿಯಾಗಿರೋದಕ್ಕೂ ಸಹ ಈ ಹಾಲು ತುಂಬ ಅವಶ್ಯಕ. ನೀವು ಪ್ರತಿದಿನ ಹಾಲನ್ನ ಕುಡೀರಿ. ಇದರಿಂದ ನಿಮ್ಮ ಮಗುವಿನ ನರಗಳ ಬೆಳವಣಿಗೆಗೆ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ಸಹ ಈ ಹಾಲು ಸಹಾಯ ಮಾಡುತ್ತೆ. ಹಾಗೆ ನಿಮಗೆ ಡಾಕ್ಟ್ರು ಸಹ ಕ್ಯಾಲ್ಶಿಯಂ ಮಾತ್ರೆ ತಗೊಳಕ್ಕೆ ಹೇಳಿರ್ತಾರೆ. ಹಾಗಂತ ಕ್ಯಾಲ್ಶಿಯಂ ಮಾತ್ರೆ ತಗೊತಿದ್ದೀವಿ, ಹಾಲು ಕುಡಿಯೋದೇನು ಬೇಡ ಅಂತ ಬಿಡೋದಕ್ಕೆ ಹೋಗಬೇಡಿ. ಮಾತ್ರೆ ಅಂಶ ಮಾತ್ರೆಯಲ್ಲಿರುತ್ತೆ, ಹಾಲಿನ ಅಂಶ ಹಾಲಲ್ಲಿರುತ್ತೆ. ಹಾಗಾಗಿ ನೀವು ಪ್ರತಿದಿನ ಹಾಲನ್ನ ಕುಡೀರಿ. ಹಾಗೆ ಡಾಕ್ಟ್ರು ನಿಮಗೆ ಹೇಳಿರ್ತಾರೆ, ಪ್ರೋಟೀನ್ ಪೌಡ್ರ್ ಅಂತ ಒಂದು ಕೊಟ್ಟಿರ್ತಾರೆ, ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಕುಡೀರಿ ನೀವು. ಆದರೆ ನಿಮಗೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಕುಡೀರಿ, ಇಲ್ಲ ಅಂದರೆ ಒನ್ ಟೈಮ್ ಆದರೂ ಕುಡೀರಿ. ಹಾಲು ತುಂಬ ಅವಶ್ಯಕ. ಈ ಹಾಲನ್ನ ಪ್ರತಿನಿತ್ಯ ನೀವು ಕುಡಿಬೇಕು. ನೆಕ್ಸ್ಟು ಮೊಟ್ಟೆ. ಈ ಮೊಟ್ಟೆ ತಿನ್ನೋದ್ರಿಂದ ನಿಮ್ಮ ಮಗುವಿನ ತೂಕ ಹೆಚ್ಚಾಗುತ್ತೆ. ಹಾಗೆ ನೀವು ಪ್ರತಿದಿನ ಒಂದು ಮೊಟ್ಟೆ ತಿನ್ನಿ. ಇದರಲ್ಲಿ ವಿಟಮಿನ್ಸು, ಪ್ರೋಟೀನ್ ಇರೋದ್ರಿಂದ ನಿಮ್ಮ ಮಗುವಿನ ನರಗಳ ಸಿಸ್ಟಮ್ ಆಗಲಿ, ಕಣ್ಣಿನ ಹೆಲ್ತ್ ಆಗಲಿ ಚೆನ್ನಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮಗುವಿನ ವೇಟ್ ಗೇನ್ ಮಾಡೋದಕ್ಕೂ ಸಹಾಯ ಆಗುತ್ತೆ. ಈ ಎಗ್ಗನ್ನು ನೀವು ಕ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಮೂರು ತಿಂಗಳವರೆಗೂ ತಿನ್ನೋದಕ್ಕೆ ಹೋಗಬೇಡಿ, ಮೂರು ತಿಂಗಳ ನಂತರ ತಿನ್ನಿ. ಆಮೇಲೆ ನೀವು ಈ ಎಗ್ನ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕು. ಅರ್ಧ ಬರ್ಧ ಬೆಂದರೂ ತಿನ್ನೋದಕ್ಕೆ ಹೋಗಬೇಡಿ. ಆಮೇಲೆ ರಾ ಎಗ್ ಕುಡಿತಿರ್ತಾರೆ, ಹಾಗೆ ಕುಡಿಯೋದು, ಆ ಥರನೂ ಕುಡಿಯೋದಕ್ಕೆ ಹೋಗಬೇಡಿ. ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳಿರ್ತವೆ, ನಿಮ್ಮ ಮಗುವಿಗೆ ತೊಂದರೆಯನ್ನು ಉಂಟು ಮಾಡ್ಬೋದು. ಹಾಗಾಗಿ ಎಗ್ನ ಬೇಯಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಿ. ನೆಕ್ಸ್ಟು ಮೊಸರು. ಈ ಮೊಸರು ತುಂಬ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈ ಮೊಸರಿನಲ್ಲಿ ಕ್ಯಾಲ್ಶಿಯಂ ಅಂಶ, ಪ್ರೋಟೀನ್ ಅಂಶ ಇದೆ. ಈ ಅಂಶಗಳು ಇರೋದ್ರಿಂದ ನಿಮ್ಮ ಮಗುವಿನ ಮೂಳೆನ ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನರಗಳ ಡೆವಲಪ್ಮೆಂಟ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮಗುವಿನ ತೂಕವನ್ನು ಸಹ ಇದು ಹೆಚ್ಚಿಗೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಗರ್ಭಿಣಿಯರ ಹೊಟ್ಟೆ ಕೆಡ್ದಂತೆ, ಹೊಟ್ಟೆ ಹಾಳಾಗ್ದಂತೆನೂ ನೋಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಪ್ರತಿದಿನ ಒಂದು ಬೌಲಲ್ಲಿ ಬೌಲ್ ಆಗೋಷ್ಟು ಮೊಸರನ್ನು ಕುಡೀರಿ. ನಮಗೆ ಮೊಸರು ಕುಡಿಯೋಕ್ಕಾಗಲ್ಲ, ನಾವು ಕುಡಿದು ರೂಢಿ ಇಲ್ಲ ಅನ್ನೋರು ಜಾಸ್ತಿ ಹಾಲನ್ನೇ ಕುಡೀರಿ. ಅಥವಾ ನಿಮಗೆ ಡೈರಿ ಐಟಮ್ಮು, ಚೀಸ್, ಪನ್ನೀರ್ ಆ ಥರನೂ ತಿನ್ಬೋದು. ನೀವು ಪ್ರತಿದಿನ ಒಂದು ಕಪ್ಪಲ್ಲಿ ಮೊಸರು ಹಾಕೊ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ಲಸ್ಸಿ ಮಾ ಲಸ್ಸಿ ಥರ ಮಾಡ್ಕೊಂಡಾದ್ರೂ ಕುಡಿಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಕುಡೀರಿ. ಅದರಿಂದ ನಿಮ್ಮ ಮಗುವಿನ ತೂಕ ಹೆಚ್ಚಾಗುತ್ತೆ. ನೆಕ್ಸ್ಟು ಬೇಳೆಕಾಳುಗಳು. ಬೇಳೆಕಾಳುಗಳು ಅಂದರೆ ಎಲ್ಲ ಥರದ ಬೇಳೆಕಾಳುಗಳು, ಎಲ್ಲ ಟೈಪ್ಸ್ದು, ಉದ್ದಿನಕಾಳು, ತೊಗರಿಕಾಳು, ಆಮೇಲೆ ಮಸೂರು ದಾಲು, ಹೆಸರು ಕಾಳು, ಆ ಥರ ಎಲ್ಲ ಕಾಳುಗಳಿಂದ ತಯಾರಿಸಿದ ಆಹಾರನ ನೀವು ಸೇವಿಸಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಈ ಎಲ್ಲ ಕಾಳುಗಳಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ. ಹಾಗಾಗಿ ನಿಮ್ಮ ಮಗುವಿನ ತೂಕವನ್ನು ಗೇನ್ ಮಾಡೋಕ್ಕೆ ಅದು ಸಹಾಯ ಮಾಡುತ್ತೆ. ಇನ್ನು ಕೆಲವೊಬ್ಬರಿಗೆ ಕಾಳುಗಳನ್ನ ನೆನೆಸ್ಬಿಟ್ಟು ಮೊಳಕೆ ಬಂದಮೇಲೆ ಹಂಗೆ ಹಸಿದೆ ತಿನ್ನೋ ಅಂಥ ಅಭ್ಯಾಸ ಇರುತ್ತೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಥರ ಮಾಡೋದಕ್ಕೆ ಹೋಗಬೇಡಿ, ಅದು ಸೇಫ್ ಅಲ್ಲ. ಅಕಸ್ಮಾತ್ ನೀವು ಆ ಥರ ಮೊಳಕೆ ಬಂದಿರೋ ಕಾಳು ತಿನ್ನಬೇಕು ಅಂದರೆ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಹಸಿದನ್ನೇ ತಿನ್ನೋದಕ್ಕೆ ಹೋಗಬೇಡಿ ಈ ಪ್ರೆಗ್ನೆನ್ಸಿ ಟೈಮಲ್ಲಿ. ಚಿಕನ್ ಚಿಕನಲ್ಲೂ ಸಹ ಹೆಚ್ಚಿನ ಪ್ರೋಟೀನ್ ಅಂಶ ಇದೆ. ಈ ಪ್ರೋಟೀನ್ ಅಂಶ ಇರೋದ್ರಿಂದ ನಿಮ್ಮ ಮಗುವಿನ ವೇಟ್ ಗೇನ್ ಆಗಲು ಸಹಾಯ ಮಾಡುತ್ತೆ. ನಾವು ವೆಜ್ಜು ನಾನ್ ವೆಜ್ಜೆಲ್ಲ ಚಿಕನ್ ತಿನ್ನೋಕ್ಕಾಗಲ್ಲ, ನಮಗೆ ಇಷ್ಟ ಇಲ್ಲ ಅನ್ನೋರು ಪನ್ನೀರ್ನ ತಿನ್ನಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಪನ್ನೀರಲ್ಲೂ ಸಹ ಸಾಕಷ್ಟು ಪ್ರೋಟೀನ್ ಅಂಶ ಇದೆ. ಚಿಕನ್ ತಿನ್ನೋಕ್ಕಾಗಲ್ಲ, ನಮ್ಗೆ ಇಷ್ಟ ಇಲ್ಲ ಅನ್ನೋರು ಪ್ರೋಟೀನ್ನ ಆರಾಮಾಗಿ ತಿನ್ಬೋದು. ನೆಕ್ಸ್ಟು ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ನ ಪ್ರತಿದಿನ ತಿನ್ನಿ. ಈ ಡ್ರೈ ಫ್ರೂಟ್ಸ್ನ ತಿನ್ನೋದ್ರಿಂದನೂ ಸಹ ನಿಮ್ಮ ಮಗುವಿನ ತೂಕ ಹೆಚ್ಚಾಗುತ್ತೆ. ಹಾಗೆ ಇದರಿಂದ ನಿಮ್ಮ ಮಗುವಿನ ಹ್ಯುಮ್ಯುನಿಟಿನ ಬೂಸ್ಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಹ್ಯುಮ್ಯುನಿಟಿನ ಜಾಸ್ತಿ ಮಾಡೋದಕ್ಕೂ ಸಹ ಇದು ಹೆಚ್ಚಿಗೆ ಮಾಡುತ್ತೆ. ಹಾಗೆ ನಿಮ್ಮ ಮಗುವಿನ ಕಣ್ಣಿನ ಹೆಲ್ತ್ ಆಗಿರ್ಬೋದು, ಹಾಗೆ ನರಗಳ ಡೆವಲಪ್ಮೆಂಟ್ಗೂ ಸಹ ಈ ಡ್ರೈ ಫ್ರೂಟ್ಸ್ ತುಂಬ ಸಹಾಯ ಮಾಡುತ್ತೆ. ನೀವು ಪ್ರತಿದಿನ ಒಂದು ಚಿಕ್ಕ ಬೌಲಲ್ಲಿ ಆಗುವಷ್ಟು ತಿನ್ನಿ ಪ್ರತಿದಿನ. ಇಲ್ಲ ನಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿಂತೀವಿ ಅಂದರೆ ಅದು ಸಹ ಒಳ್ಳೆಯದೇ, ಆರಾಮಾಗಿ ತಿನ್ನಿ. ಇದರಿಂದ ನಿಮ್ಮ ಮಗುವಿನ ತೂಕ ಹೆಚ್ಚಾಗು ಹೆಚ್ಚಾಗಲು ಸಹಾಯ ಮಾಡುತ್ತೆ. ಆಮೇಲೆ ಎಗ್ಗು ತಿನ್ನೋಕ್ಕಾಗಲ್ಲ ಅಂದವರು ಸಹ ನೀವು ಪನ್ನೀರ್ನ ತಿನ್ಬೋದು, ಅದರಲ್ಲೂ ಸಹ ಪ್ರೋಟೀನ್ ಅಂಶ ಇರುತ್ತೆ. ಎಗ್ಗು ವೆಜ್ ವೆಜ್ ಇರೋರು ಎಗ್ ತಿನ್ನೋಕ್ಕಾಗಲ್ಲ ಅನ್ನೋರು ಪನ್ನೀರ್ನ ತಿನ್ಬೋದು ಆರಾಮಾಗಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ನಾನು ವಿಡಿಯೋನೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.